ಗುರುಪೂರ್ಣಿಮಾ ಕಾರ್ಯಕ್ರಮದ ಬಗ್ಗೆ ಅತ್ಯಂತ ಅಚ್ಚುಕಟ್ಟಾಗಿ ನಮ್ಮ ಈ ಭಾಗದ ಹಿರಿಯರು, ನಮ್ಮೆಲ್ಲ ನಿಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಸ್ವತಂತ್ರ ಶಿಂದೆ ಸಾಹೇಬರು ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಹಿಂದಿನ ತಾಲೂಕ್ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ನಮ್ಮ ಆತ್ಮೀಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಹನುಮಂತಣ್ಣ ಖಂಡೇಕರ್ ಅವರೇ, ನಮ್ಮ ಹಂಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಬಾಳು ರಾಠೋಡ್ ಅವರೇ, ಈ ಗ್ರಾಮದ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕಾಸು ಮಾನೆಯವರೇ, ನನ್ನ ಅಗರಖೇಡ ಗ್ರಾಮದ ನನ್ನೆಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರುಗಳೇ, ಈಗಾಗಲೇ ನಾನೇನು ಹೆಚ್ಚಿಗೆ ಮಾತನಾಡೋದಿಲ್ಲ. ಗುರು ಪೂರ್ಣಿಮಾದ ಬಗ್ಗೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಗುರು ಗುರು ಬ್ರಹ್ಮನೇ, ಗುರು ವಿಷ್ಣು, ಎಲ್ಲ ಬ್ರಹ್ಮ. ಇವತ್ತ ನಮ್ಮನ್ನ ಮಹಾರಾಷ್ಟ್ರ ಎಲ್ಲ ಗುರುಗಳು ಇವತ್ತ ಆಧಾರದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮದ ಬಗ್ಗೆ ಅತ್ಯಂತ ಸ್ವಾಮಿ ವಿವೇಕಾನಂದರ ಬಗ್ಗೆ, ಅನೇಕ ಎಲ್ಲ ಪರ ಪರಮಹಂಸರ ಬಗ್ಗೆ, ವೇದವ್ಯಾಸರ ಬಗ್ಗೆ ಅನೇಕ ಎಲ್ಲ ಒಂದು ಚರಿತ್ರೆ ಇತಿಹಾಸವನ್ನು ಮಹಾಭಾರತ, ರಾಮಾಯಣದ ಹಿಂದೆ ನಡೆದಿರ್ತಕ್ಕಂಥ ಇತಿಹಾಸದ ಪುಟವನ್ನು ತಿರುಚಿಟ್ಟಿರ್ತಕ್ಕಂಥ ನಮ್ಮ ಸ್ವತಂತ್ರ ಸಿಂಧೆಯವರು ಇವತ್ತು ಹೇಳಿದ್ದಾರೆ. ಗುರು ಅಂದ್ರೆ ನಾವು ಯಾವುದೇ ನಾವು ಒಂದು ಒಂದು ನಮಗೆ ಗುರು ಇರಬೇಕು, ಗುರು ಇರಬೇಕು, ಮುಂದೆ ನಮಗೆ ಗುರು ಇರಬೇಕು, ಹಿಂದೆ ಹಿಂದೆ ನಮಗೆ ಗುರು ಇರಬೇಕು, ಮುಂದೆ ಗುರು ಇರಬೇಕು. ಯಾಕಂದ್ರೆ ಗುರುಗಳಂದ್ರೆ ನೆನಪಾಗ್ತದೆ. ಹೆಚ್ಚಿಗೆ ನಾನೇನು ಮಾತನಾಡೋದಿಲ್ಲ. ಯಾಕಂದ್ರೆ ಇಲ್ಲಿ ಬೀರಣದೇವರ ಮಾಳಿಂಗರಾಯ ಅಂತ ಒಂದೇ ಒಂದು ನೆನಪು ಬರ್ತದೆ. ಬೀರಣದೇವರ ಮಾಳಿಂಗರಾಯಗ ಒಂದು ಶಿಷ್ಯನಾಗಿ ಮಾಡ್ಕೊಂಡಿರ್ತಾನೆ. ಶಿಷ್ಯನಾಗೆ ಮಾಳಿಂಗ ಮಾಳಪ್ಪ ಬಾರೋ, ನನಗೆ ಶಿಷ್ಯನಾಗಿ ಇಟ್ಕೊತೀನಿ. ಆಯ್ತು ಗುರುವೇ, ನೀ ಏನು ಹೇಳ್ತೀನಿ, ನನಗೆ ಏನಿಲ್ಲ, ನನಗೆ ದಿನ ಪೂಜೆ ಮಾಡಬೇಕು, ಕರ್ಕಿ ಪತ್ರ ತರಬೇಕು, ಕಮಲದ ಹೂ ಬೇಕು, ದಿನ ನಾನು ನಶಗಳಿಗೆ ಅದು ಪೂಜೆ ಮಾಡಬೇಕು ಅಂದ್ರೆ ಆಯಿತು ದೇವ್ರೇ, ನನಗೆ ಒಳ್ಳೇದು ಮಾಡ್ಬೇಕು, ನೀ ಆಶೀರ್ವಾದ ಮಾಡ್ಬೇಕು ಅಂತ. ಆಯಿತು ಬೀರಣ ದೇವ್ರ ಹತ್ತಿ ಬೀರಣ ದೇವ್ರಿಗೆ ಇವತ್ತು ಕಾಲು ಬಿದ್ದು ಆಶೀರ್ವಾದ ಪಡಿತಾನೆ ಮಾಳಿಂಗರಾಯ. ಮುಂದೆ ಎಲ್ಲ ಅವನಿಗೆ ದಿನ ಪೂಜೆ ಮಾಡಿ ಮಾಡಿ ಇವತ್ತು ಬೀರಣ ದೇವ್ರು ಕರೆಸ್ತಾನೆ. ಅಂದ್ರೆ ಗುರು ಇರ್ತಾನೆ, ಗುರು ಇದ್ದಾಕ್ರ ಮಾಳಿಂಗರಾಯ ಶಿಷ್ಯ ಆಗಿರ್ತಾನೆ, ಕರ್ಕೊಂಡು ಬರ್ತಾನೆ. ಹೇಳು ದೇವ್ರೇ ಗುರು ಹೇಳು ಬೀರಣ ದೇವ್ರ ಆತಾನ. ಅವಾಗ ಬೀರಣ ದೇವ್ರ ಆತನ, ನನಗೆ ಇವತ್ತು ನನಗೆ ಎಲ್ಲ ಪೂಜೆ ಸಾಕಾಗ್ಯದ, ನನಗೆ ಒಂದು ಗಿಣ್ಣದ ಹಾಲು ಬೇಕಾಗ್ಯದ, ಹುಲಿ ಹಾಲು ಬೇಕಾಗ್ಯದ, ನಿನ್ನ ಶಿಷ್ಯ ಅಂದ್ರೆ ಅವನಿಗೆ ಯಾವ್ಯಾವ ಅವತಾರ ಕೊಟ್ಟು ನಿನಗೆ ಏನೇನು ಪರೀಕ್ಷೆ ಮಾಡ್ತಾನ. ಅವಾಗ ಆ ಬೀರಣ ದೇವರ ಗುರುನೇ ಇರ್ತಾನೆ. ಹೋಗಿ ನನಗೆ ಆ ಹುಲಿ ಹಾಲು ಬೇಕಾಗ್ಯದ ತಂದಾಕ್ರ ಹುಲಿ ಹಾಲು ತರ್ಲಕ್ಕ ಇವತ್ತು ತಿರುಗ್ತಾನೆ, ಗುಡ್ಡ ಗಾಡ ಎಲ್ಲ ತಿರುಗ್ತಾನೆ, ಎಲ್ಲಿ ಹುಲಿ ಸಿಗಲ್ಲ. ಇಲ್ಲೇ ಬಹುತೇಕವಾಗಿ ಇಲ್ಲಿ ನಿಂಬಾಳದಲ್ಲಿ ಒಂದು ಹುಲಿ ಗುಡ್ಡದ, ಆ ಹುಲಿ ಗುಡ್ಡಿಗೆ ಬರ್ತಾನೆ. ಅಲ್ಲಿ ಹುಲಿ ಗುಡ್ಡದಾಗ ಯಾರೋ ಹೇಳ್ತಾರೆ ಇಲ್ಲಿ ಹುಲಿ ಅದಾವ ಅಂತೇಳಿ. ಆಗ ಹಾಲ ಹಿಂಡ್ಲಿಕ್ಕೂ ಕುಡ್ಲಿಕ್ಕೆ ಹೋಗ್ತಾನೆ. ಅವಾಗ ಇವತ್ತು ಹುಲಿ ಹಂಗ ಯಾವುದೇ ಪ್ರಾಣಿ ನೋಡ್ರಿ, ಇವತ್ತು ನಾವು ಏನೇ ಮುಟ್ಲಿಕ್ಕೆ ಹೋದ್ರೆ ಇವತ್ತು ಕಡ್ಲಿಕರ್ ಬರ್ತಾವ, ಒದ್ಲಿಕರ್ ಬರ್ತಾವ. ಅಂಥ ಸಂದರ್ಭದಲ್ಲಿ ಹುಲಿ ಏನು ಮಾಡ್ತದ, ಡ್ರಾಸ್ ಇವತ್ತು ಮಾಳಿಂಗರಾಗ ತಿಲ್ಲಕ್ಕೆ ಬರ್ತದ, ಹೊಟ್ಟೆ ಹಸ್ತದ, ಸಿಕ್ತ ಬ್ಯಾಟ್ ಇತ್ತು ಅಂದಾಕರ ಆವಾಗ ಮಾಳಿಂಗರ ಏನು ಮಾಡ್ತಾನ, ಜೈ ಬೀರಣ್ಣ ದೇವರ, ನೀನೇ ದೇವರ ನನ್ನ ಕಾಪಾಡತ್ತೇಳಿ ಏನು ಹೆಗಲ ಮೇಲೆ ಒಂದು ಕಂಬಳಿಯನ್ನು ಹೊತ್ಕೊಂಡು ಕೈಯಲ್ಲಿ ಬೆತ್ತವನ್ನು ಹಿಡ್ಕೊಂಡು ಭಂಡಾರ ಚೀಲವನ್ನು ಹಿಡ್ಕೊಂಡು ಹೋಗಿರ್ತಾನೆ ಮಾಳಿಂಗರಾಯ. ಅವಾಗ ಹುಲಿ ಏನೋ ಇವತ್ತು ಅವನಿಗೆ ತಿಲ್ಲಕ್ಕೆ ಬರ್ತದ. ಅವಾಗ ಜೈ ಬೀರಣ್ಣ ದೇವ್ರ ಅಂತೇಳಿ ಗುರುವಿನ ಹೆಸರು ತಗೊಂಡು ಇವತ್ತು ಭಂಡಾರ ಹೋಗ್ತಾನೆ. ಅವಾಗ ಅದು ಹುಲಿ ಆಕಳ ಟೈಪ್ ಆಗಿ ನಿಂದಿರ್ತದ. ಅವಾಗ ಅದು ಸಿಟ್ಟೆಲ್ಲ ಹೋಗಿ ಬರ್ತದ, ಆಕ್ರೋಶಗಳು ಹೋಗ್ತದ. ಅವಾಗ ಹಾಲನ್ನು ಹಿಡ್ಕೊಂಡು ನನ್ನ ದೇವರ ಮತ್ತೆ ಅಲ್ಲಿ ಕಾಡೆ ಗಿಡ ತಿಳ್ಕೊಂಡು ನೀ ಆಕಳ ಹಾಲು ತಂದಿ ತಿಳ್ಕೊಂಡು ಹುಲಿ ಮರಿ ಸುದ್ನಕ್ಕೆ ಒಯ್ದು ಇವತ್ತು ಗುರುವಿಗೆ ಗಿಣ್ಣ ಇವತ್ತು ಗಿಣ್ಣದ ಹಾಲನ್ನು ಒಯ್ದು ಉಳಿಸಿರ್ತಕ್ಕಂಥ ಪುಣ್ಯಾತ್ಮ ಇವತ್ತು ಯಾರಂದ್ರೆ ಮಾಳಿಂಗರಾಯ ಇರ್ತಾನ. ಅವಾಗ ಬೀರಣ್ಣ ದೇವ್ರು ಹೇಳ್ತಾನ, ಇವತ್ತು ನೀ ಏನು ಬೇಡ್ತಿ ಬೇಡು, ಇವತ್ತು ನನ್ನ ತೃಪ್ತಿ ಆಗ್ಯದ ಅಂದಾಕರ ಮಾಳಿಂಗರಾಯ ನೀ ಏನು ಕುಡ್ತಿ ಕುಡು ದೇವರಾಯ ಅಂತ ಅಂದಾಕರ, ಸೂರ್ಯಚಂದ್ರ ಇರೋ ತನಕ ನನ್ನ ಗುರುವಿನ ಆಜ್ಞೆಗದ ಸೂರ್ಯಚಂದ್ರ ಇರೋತನಕ ಇವತ್ತು ಪ್ರತಿ ದೀಪಾವಳಿ ಪಾಡ್ಯಗೊಮ್ಮೆ ಕೈಲಾಸದಿಂದ ಶಿವಪಾರ್ವತಿ ಬಂದು ನಿನಗೆ ಆಯರ್ ಮಾಡಿ ಹೋಗ್ಬೇಕು, ಅದು ನಿನಗೆ ಇತಿಹಾಸದೊಳಗೆ ಇರ್ತದೆ ತಿಳ್ಕೊಂಡು ಇವತ್ತು ದೀಪಾವಳಿ ಪಾಡ್ಯಕ್ಕೊಮ್ಮೆ ಶಿವ ಶಿವಪಾರ್ವತಿ ಬಂದು ಮಾಳಿಂಗರಾಯ.